Hi friends, welcome back to my channel Grow With Aira. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಒಂದು ಆಲ್ಮೋಸ್ಟ್ ಎಲ್ಲ ಒಂದೂವರೆ ವರ್ಷಗಳ ಆದಮೇಲೆ ನಾನು ಮತ್ತೆ ವಿಡಿಯೋ ಹಾಕ್ತಾಯಿದ್ದೀನಿ. ನನಗೆ ವಿಡಿಯೋ ಹಾಕೋಕ್ಕೆ ಇನ್ಸ್ಪಿರೇಷನ್ ನನ್ನ ಹೊಸ ವ್ಯೂವರ್ಸು. ನನ್ನ ಇದು ಚೈಲ್ಡ್ ಕೇರ್ ಬಗ್ಗೆ ವೀಡಿಯೋಸ್ ಮಾಡ್ತಾಯಿದ್ನಲ್ಲ ಸ್ಟಾರ್ಟಿಂಗಲ್ಲಿ, ಅದನ್ನು ನೋಡಿ ನೋಡಿ ತುಂಬ ಕ್ವೆಶನ್ಗಳು ಕೇಳ್ತಾಯಿದ್ರು. ಹಾಗಾಗಿ ಸ್ಟಾರ್ಟ್ ಮಾಡೋಣ ಮತ್ತೆ ಅಂತ ಅಂದ್ಬಿಟ್ಟು ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತು daily vlog ಹಾಕೊಂಡು ಹೋಗ್ತಾ ಇದ್ದೀನಿ. ಚೈಲ್ಡ್ ಕೇರ್ ಮಾಡ್ತೀನಿ. ಮುಂಚೆ ಮೊದಲು ಹೇಗೆ ಹೇಗೆ ಡೈಲಿ ಡೈಲಿ ರೊಟೀನ್ ಎಲ್ಲ ಹೇಗೆ ಮಾಡಿ daily vlog ಎಲ್ಲ ಮಾಡ್ತಾಯಿದ್ದೆ, ಅದೇ ರೀತಿ ಮಾಡೋಣ ಅಂತ. ಫ್ರೆಂಡ್ಸ್ಗಳು ತುಂಬ ಜನ ತುಂಬ ಎತ್ತರಕ್ಕೆ ಹೋಗಿದ್ದಾರೆ ವೈಟಿನಲ್ಲಿ. ತುಂಬ ಖುಷಿ ಆಗುತ್ತೆ ನನಗೆ ನಿಜವಾಗ್ಲೂ. ನಾನು ಹೇಳ್ತಾ ಇದ್ದೆ ನನ್ನ ಲೈವಲ್ಲಿ, ನೀವೆಲ್ಲ ತುಂಬ ಎತ್ತರದಲ್ಲಿರೋದನ್ನ ನೋಡೋಕ್ಕೆ ನಾನು ಇಷ್ಟಪಡ್ತೀನಿ ಅಂತ. ಅದೇ ರೀತಿ ಆಗಿದೆ ಇವಾಗ. ಸುಮಾರು ನನ್ನ ಹಳೆ ಫ್ರೆಂಡ್ಸ್ಗಳೆಲ್ಲ ತುಂಬ ಒಳ್ಳೆ ಸಬ್ಸ್ಕ್ರೈಬರ್ಸ್ ಆಗಿ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಚಾನೆಲ್ಗಳಾಗಿದ್ದಾರೆ. ತುಂಬ ಖುಷಿ ಆಗುತ್ತೆ. ನಮ್ಮ ಗೆಳತಿ ಚಾನೆಲ್ ಆಗ್ಬೋದು, ಸುಮಾರು ಜನ ನಿಜವಾಗ್ಲೂ ಎಷ್ಟು ಖುಷಿ ಆಗುತ್ತೆ ಅಂತಂದರೆ, ಸುಮಾರು ಹೆಸರು ಹೇಳಿಲ್ಲ ಅಂತ ಯಾರೂ ಬೇಜಾರು ಮಾಡ್ಕೋಬೇಡಿ. ನಮ್ಮ Rashmi A B C D ಅವರಂತೂ ನೀವು come back ಮಾಡಲೇಬೇಕು ಯೂಟ್ಯೂಬಲ್ಲಿ ಅಂತ ಯಾವಾಗಲೂ ನನಗೆ ಮೆಸೇಜ್ಗಳು ಹಾಕ್ತಾನೆ ಇದ್ದರು. ಬನ್ನಿ ಬನ್ನಿ ಮತ್ತೆ come back ಮಾಡಿ come back ಮಾಡಿ ಅಂತ ಅಂದ್ಬಿಟ್ಟು. ನಿಜ ನಾನು ಎಂಥ ಒಳ್ಳೆ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಾನು ಎಷ್ಟು ತುಂಬ I am blessed I am blessed ಅಂತ ಅಂದ್ಬಿಟ್ಟು. ತುಂಬ ಒಳ್ಳೆ ಫ್ರೆಂಡ್ಸ್ ಇದ್ದಾರೆ ನನಗೆ ವೈಟಿನಲ್ಲಿ. ಎಷ್ಟು ಒಳ್ಳೊಳ್ಳೆ ಫ್ರೆಂಡ್ಸ್ ಇದ್ದಾರೆ ಅಂತಂದರೆ, ಮತ್ತೆ ಹಾಕಿ ಹಾಕಿ ಅಂತ ಅವರೇ ಅವರೇ ನನಗೆ ನಿಜವಾಗ್ಲೂ ಇನ್ಸ್ಪಿರೇಷನ್. ಅವ್ರದ್ದೆಲ್ಲ ಕಮೆಂಟ್ಸ್ ಎಲ್ಲ ನಾನು ಲೈವಲ್ಲಿ ಎಲ್ಲ ಕಮೆಂಟ್ ಮಾಡ್ತಿದ್ದಿದ್ದು ಎಲ್ಲ ಅದೆಲ್ಲ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡಿದ್ದೀನಿ ನಿಜ. ಅದೆಲ್ಲ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡಿದ್ದೀನಿ ನಾನು. ಎಂಥ ಒಳ್ಳೆ ಕಾಲ ಇತ್ತು ಅನಿಸುತ್ತೆ ನನಗೆ ಒಂದೊಂದು ಸಲ. ತುಂಬ ಒಳ್ಳೆ ಒಳ್ಳೆ ಟೈಮು ಸ್ಪೆಂಡ್ ಮಾಡಿದ್ದೀವಿ ನಾವೆಲ್ಲ. ನನಗೆ ಲೈಫ್ ಟೈಮ್ ಫ್ರೆಂಡ್ಸ್ ಎಲ್ಲ ಸಿಕ್ಕಿರೋದೇ ವೈಟಿನಲ್ಲಿ. ವಿತಾ ಫ್ಯಾಮಿಲಿ ಇದೆ, ಸುಮಾರು ಫ್ರೆಂಡ್ಸ್ ಇದೆ. ಸೈಯದ್ ಸೈಯದ್ ಬ್ರದರ್ ಅಂತೂ ಅಯ್ಯೋ ನನ್ನ ಸ್ವಂತ ಬ್ರದರ್ ಥರನೇ ಈಗಲೂ ನನಗೆ ಮೆಸೇಜ್ ಮಾಡ್ತಾನೆ ಇರ್ತಾರೆ, ನಾನು ಮೆಸೇಜ್ ಮಾಡ್ತಾ ಇರ್ತೀನಿ. ನಮ್ಮ ಸುರೇಶ್ ಸರ್, ಸುರೇಶ್ ಬ್ರದರು ಅವರು ಅಷ್ಟೇ, ಅವರು ಫೋನ್ ಮಾಡ್ತಾ ಇರ್ತಾರೆ ಅವರು. ನಮ್ಮ ರೇವತಿ, ಸುಮಾರು ಜನ. ಎಷ್ಟು ಖುಷಿಯಾಗುತ್ತೆ ನನಗೆ ವೈಟಿನಲ್ಲಿ ಎಷ್ಟು ಒಳ್ಳೊಳ್ಳೆ ಫ್ರೆಂಡ್ಸ್ ಇಟ್ಕೊಂಡಿದ್ದೀನಿ ನಾನು ಅಂತ. ಅವ್ರದ್ದೆಲ್ಲ ನಾನು ಕಮೆಂಟ್ಸ್ ಎಲ್ಲ ಹಂಗೆ ಇಟ್ಕೊಂಡಿದ್ದೀನಿ, ಇನ್ನೂ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡು ಅದನ್ನು ಅವಾಗವಾಗ ನಾನು ಈಗ ಲಾಸ್ಟ್ ಒಂದು ಫಿಫ್ಟೀನ್ ಡೇಸಲ್ಲಿ ನನ್ನ ವಾಟ್ಸಪ್ ಸ್ಟೇಟಸ್ಗೆ ಹಾಕ್ಕೊಂಡಿದ್ದೆ ನನ್ನ ವೈಟಿ ಫ್ರೆಂಡ್ಸ್ದು ಅಂತ ಅಂದ್ಬಿಟ್ಟು ನನ್ನ ವಾಲ್ ಆಫ್ ಫ್ರೇಮಲ್ಲಿ ಇಟ್ಕೊಂಡಿದ್ದೀನಿ ಅಂತ. ಅಷ್ಟು ಖುಷಿ ಪಡ್ತೀನಿ ನಾನು ನಿಜವಾಗ್ಲೂ. ಸುಮ್ಮನೆ ಹೇಳ್ತಾ ಇಲ್ಲ ನಾನು. ನನ್ನ ನನ್ನ ಒಂದು ಸಲ ನಾನು ಹಚ್ಕೊಂಬಿಟ್ರೆ ತುಂಬ ಮರೆಯಲ್ಲ ಬೇಗ ಅಂತ ಒಳ್ಳೆ ಪ್ರೀತಿ ಕೊಟ್ಟಿದ್ದಾರೆ ನನಗೆ ಎಲ್ಲರೂ ನನ್ನ Y T friends ಎಲ್ಲ. Thank you so much. Kiran ಇದ್ದಾನೆ, the ray of light Kiran, Yathish, ಈ ತುಂಬ ಜನ ಈಗಲೂ ಮೆಸೇಜ್ ಮಾಡ್ತಾರೆ ನನಗೆ, ಫೋನ್ ಮಾಡ್ತಾರೆ, ಸುಮಾರು ಜನ ಟಚಲ್ಲಿದ್ದಾರೆ ನನ್ನ ಜೊತೆ ಈಗಲೂ. ತುಂಬ ಖುಷಿಯಾಗುತ್ತೆ ನನಗೆ. ಮತ್ತೆ ವೈಟಿಗೆ ಬರೋಣ ಅಂತ ಇವ್ರದ್ದೆಲ್ಲ ನನ್ನ ನೆನಪು ಬಂದಾಗೆಲ್ಲ ಯಾವ ಮತ್ತೆ ನಾನು ವೈಟಿಗೆ ಬರಬೇಕು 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 ಅಂತ ಬಂದಿದ್ದೀನಿ. ಮತ್ತೆ ಫೈನಲಿ ಒಂದೆರಡು ವೀಡಿಯೋ ಮಾಡಿದ್ದೀನಿ. ಬಟ್ ಒಂದೂವರೆ ವರ್ಷ ಆಗಿತ್ತಲ್ಲ ನಾನು ವೀಡಿಯೋಸ್ ಎಲ್ಲ ಹಾಕಿ, ಹಂಗಾಗಿ ವ್ಯೂಸ್ ಎಲ್ಲ ತುಂಬ ಕಡಿಮೆ ಇದೆ. ಏನು ಹಾಕ್ತಾಯಿದೆ, ಡೈಲಿ ಹಾಕಿ ಹಾಕ್ತಾ ಇರಬೇಕು. ಡೈಲಿ ಹಾಕ್ತಾಯಿದ್ರೆ ಅಟ್ಲೀಸ್ಟು ಒಂದು ಸ್ವಲ್ಪನಾದರೂ ವ್ಯೂಸ್ ಎಲ್ಲ ಬರುತ್ತೆ. ಇನ್ಮೇಲೆ ಡೈಲಿ ಹಾಕ್ತೀನಿ ಟೈಮ್ ಮಾಡಿಕೊಂಡು. ಯಾಕೆ ನಾನು ವೈಟಿನ ಅರ್ಧದಲ್ಲಿ ಬೇಜಾರಾಗಿ ಬಿಟ್ಬಿಟ್ಟಿದ್ದೆ ಅಂತಂದರೆ, ನಾನು ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ, ಈ ಕಡೆ ಪೊಲಿಟಿಕಲಿ ಬ್ಯುಸಿ ಆಗಿಬಿಟ್ಟೆ. ಹಾಗಾಗಿ ನಾನು ಸ್ವಲ್ಪ ಬ್ಯುಸಿ ಆದ್ದರಿಂದ ಅದ್ರ ಜೊತೇಲಿ ಹೇಗೋ ಮಾಡ್ಬೋದಾಗಿತ್ತು, ಜೊತೇಲಿ ಕೆಲಸದ ಮಧ್ಯದಲ್ಲಿ ಹೇಗೋ ಮಾಡ್ಬೋದಿತ್ತು. ಬಟ್ ಯಾಕೆ ನಾನು ಬೇಜಾರಾಗಿ ಬಿಟ್ಬಿಟ್ಟೆ ಅಂತ ಅಂದರೆ, ನಾನು ಮಾನಿಟೈಸೇಷನ್ ಆಯಿತು, ಎಲ್ಲ ಆಯಿತು, ಅಷ್ಟು ಕಷ್ಟಪಟ್ಟಿದ್ದೆ ಅಲ್ಲಿವರೆಗೂ. ತುಂಬ ಬ್ಯುಸಿ ಲೈಫಲ್ಲೂ ಅಷ್ಟು ಕಷ್ಟಪಟ್ಕೊಂಡು ವೀಡಿಯೋಸ್ ಎಲ್ಲ ಹಾಕಿ ವಾಚ್ ಅವರ್ ತೊಗೊಂಡು ಸಬ್ಸ್ಕ್ರೈಬರ್ಸ್ ತೊಗೊಂಡು ಎಲ್ಲ ಮಾಡ್ಕೊಂಡಿದ್ರು. ಮಾನಿಟೈಸೇಷನ್ ಆಯಿತು, ಎಲ್ಲ ಆಯಿತು. ಲಾಸ್ಟಲ್ಲಿ ಅದು ಅಕ್ ಇದು ಅಪ್ಡೇಟ್ ಮಾಡೋವಾಗ ಗೂಗಲ್ ಆ್ಯಡ್ಸೆನ್ಸ್ ಪಿನ್ಗೆ ಅಪ್ಡೇಟ್ ಮಾಡೋವಾಗ ಏನೋ ಸ್ವಲ್ಪ ಸಮ್ ಮಿಸ್ಟೇಕ್ಸ್ ಆಗಿಬಿಟ್ಟು ಏನಾಯಿತು, ಅದು ಬಿಸ್ನೆಸ್ ಅಕೌಂಟ್ ಅಂತ ತೊಗೊಂಡ್ಬಿಡ್ತು. ಬಿಸ್ನೆಸ್ ಅಕೌಂಟ್ ಅಂತ ಆದ್ದರಿಂದ ಡಾಲರ್ ಸೈನೆಲ್ಲ ಹೊಟ್ಟೋಯ್ತು, ಏನು ಬರ್ತಾನೆ ಇರಲಿಲ್ಲ. ಡಾಲರ್ ಸೈನ್ ಬರೋಷ್ಟು ಬರೋದನ್ನ ನೋಡೋದನ್ನೇ ಎಷ್ಟು ಖುಷಿ ಪಟ್ಕೊಂಡು ನೋಡಿದ್ದೆ ನಾನು ನಿಜವಾಗ್ಲೂ. ಅದು ಡಾಲರ್ ಸೈನು ಹೊಟ್ಟೋಯ್ತು. ನಾ ಏನು ಮಾಡಿದ್ರೂ ಪ್ರಯೋಜನ ಇಲ್ಲ, ವೀಡಿಯೋಸ್ ಹಾಕಿದ್ರು ಇನ್ಮೇಲೆ ಪ್ರಯೋಜನ ಇಲ್ಲ ಅಂತ ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ಟು ಬಿಟ್ಬಿಟ್ಟೆ. ಅದು ಎಷ್ಟು ತಗೋತು ಅಂತಂದರೆ ನಿಜವಾಗ್ಲೂ ಒಂದೊಂದು ಚಾನಲ್ಗೇನೂ ಆಗಿರಲಿಲ್ಲ, ಡಾಲರ್ ಸೈನ್ ಹೊಟ್ಟೋಗಿತ್ತು. ಅದೆಲ್ಲ ಮತ್ತೆ ಸರಿ ಆಗಬೇಕಾದ್ರೆ ಅವರು ಪಾಪ ಎಲ್ಲ ನಂದೆಲ್ಲ ನೋಡಿ ಚೆಕ್ ಮಾಡಿ, ಅದು ಸ್ವಲ್ಪ ಒಂದು ಮೂರ್ನಾಲ್ಕು ತಿಂಗಳು ತಗೊಳುತ್ತೆ ಅದೆಲ್ಲ, ಮತ್ತೆ ಅದು ವಾಪಸ್ ಬರುತ್ತೆ, ಅಲ್ಲಿವರೆಗೂ ನೀವು ವೀಡಿಯೋಸ್ ಹಾಕ್ತಾಯಿರಿ ಪರವಾಗಿಲ್ಲ ಅಂತಂದರು. ಮತ್ತು ನಮ್ಮ ಸುರೇಶ್ ಬ್ರದರ್ನ ಕೇಳಿದೆ, ಅವರು ಅಷ್ಟೇ, ಅವರೂ ಅಂದರು ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ಬರುತ್ತೆ ಅಕ್ಕ, ಹಾಕ್ತಾಯಿರಿ ನೀವು ಅಂತ. ನನಗೆ ಬೇಜಾರಾಗೋಗಿ ಬಿಟ್ಬಿಟ್ಟೆ. ನಾನು ಬ್ಯುಸಿ ಆಗಿರೋದಕ್ಕೂ ಅದ್ರ ಜೊತೇಲಿ ಈ ಥರ ಆಗಿದ್ದಕ್ಕೂ ಬೇಜಾರಾಗಿ ಬಿಟ್ಬಿಟ್ಟಿದ್ದೆ ವೀಡಿಯೋಸ್ ಹಾಕೋದು. ಬಟ್ ಫೈನಲಿ ಇವಾಗ ಒಂದು ವರ್ಷ ಆದಮೇಲೆ ಮತ್ತೆ ಎಲ್ಲ ತೊಗೊಂಡು ಮತ್ತೆ ಹೊಸದಾಗಿ ಕೇಳ್ತಾ ಇದೆ ಈಗ ಅಕೌಂಟು. ಅದೆಲ್ಲ ನಾನು ಅಪ್ಡೇಟ್ ಕೊಟ್ಟು ಅದೆಲ್ಲ ಮಾಡಿ ಇವಾಗ ನೋಡಿ ಫೈನಲಿ ಎಷ್ಟು ಖುಷಿ ಆಗ್ತಾ ಇದೆ ಅಂದರೆ ನಿಜ ನನಗೇನೋ ದುಡ್ಡು ಬಂದಂಗೆ ದುಡ್ಡು ಬಂದಂಗೆ ಅನ್ನಿಸ್ತಾ ಇದೆ ನನಗೆ ನಿಜವಾಗ್ಲೂ. ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ ಇದನ್ನ ನೋಡೋಕ್ಕೆ. ಇವತ್ತು ಬಂದಿದೆ ಇದು ಪೋಸ್ಟ್ ಗೂಗಲ್ ಆ್ಯಡ್ಸೆನ್ಸ್ ಪಿನ್ನು ನನಗೆ. ಎಲ್ಲ ವೈಟಿ ವೈಟಿ ಅವ್ರಿಗೆಲ್ಲ ಇದೊಂದು ಬಂದರೆ ಏನೋ ಒಂದು ಸ್ಟೆಪ್ ಹತ್ತದಂಗೆ ನಾವು, ಅಷ್ಟು ಖುಷಿ ಆಗುತ್ತೆ ಎಲ್ರಿಗೂ. ಫೈನಲಿ ನಾನು ತೊಗೊಂಡಿದ್ದೀನಿ ಇದನ್ನು, ಇವತ್ತು ಬಂದಿದೆ ಪೋಸ್ಟಲ್ಲಿ. ಎಷ್ಟು ಖುಷಿ ಆಗ್ತಾ ಇದೆ ನನಗೆ ಗೂಗಲ್ ಆ್ಯಡ್ಸೆನ್ಸ್ ಪಿನ್ನು.
ಎಷ್ಟು ನೋಡಿದ್ರೂ ತೃಪ್ತಿ ಆಗ್ತಾಯಿಲ್ಲ ನನಗೆ, ಆ ಥರ ಆಗ್ಬಿಟ್ಟಿದೆ ನನಗೆ. ಏನೋ ನನಗೆ ಏನೋ ಕೊಡ್ತಾರಲ್ಲ ಶೀಲ್ಡ್ಗಳು, ಸಿಲ್ವರ್ದು ಮತ್ತು ಗೋಲ್ಡನ್ನು, ಆ ಥರ ಅದು ಬಂದರೆ ಇನ್ಯಾವ ಥರ ಆಡ್ತೀನೋ ಗೊತ್ತಿಲ್ಲ. ಬಟ್ ಇದು ಬಂದಿದ್ದು ಒಂದೂವರೆ ವರ್ಷದಿಂದ ಕಾಯ್ದಿದ್ದೀನಿ ನಾನು, ನನಗೆ ಬಂದಿದೆ, ಇವತ್ತು ತೊಗೊಂಡಿದ್ದೀನಿ. ಇನ್ಮೇಲೆ ಹಾಕ್ತೀನಿ, ಎಷ್ಟಾರು ಬರಲಿ ವ್ಯೂಸು ಪರವಾಗಿಲ್ಲ. ಡೈ ಡೇ ಡೈಲಿ ಹಾಕ್ತಾಯಿದ್ದೆ ವೀಡಿಯೋಸ್ ಎಲ್ಲ, ಮತ್ತೆ ಬರುತ್ತೆ ವ್ಯೂಸ್ ಎಲ್ಲ ಬರುತ್ತೆ. ನಾನೇ ನಾನೇ ಯಾವ ವ್ಯೂಸ್ ಕಡಿಮೆ ಅಂತ ಅಂದ್ಕೊಳ್ಳೋದು ಅಂದ್ಕೊಂಬಿಟ್ಟು ಸುಮ್ಮನೆ ಆಗ್ಬಿಡ್ತೀನಿ. ಮಧ್ಯೆ ಮಧ್ಯೆ ಒಂದೊಂದು ಹಾಕಿದ್ದೀನಿ, ಬಟ್ ವ್ಯೂಸ್ ಕಡಿಮೆ ಅಲ್ವಾ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀನಿ. ಯಾವಾಗಲೂ ವೈಟಿನಲ್ಲಿ ಎರಡು ಮೂರು ವೀಡಿಯೋಸ್ ಹಾಕ್ತಾಯಿದ್ರೆ ಅದು ಆಟೋಮೆಟಿಕ್ಕಾಗಿ ವ್ಯೂಸ್ ಎಲ್ಲ ರೆಕಮೆಂಡ್ ಆಗಿ ವ್ಯೂಸ್ ಎಲ್ಲ ಜಾಸ್ತಿ ಬರುತ್ತೆ. ಇನ್ಮೇಲೆ ಹಾಕ್ತೀನಿ. ನಿಮ್ಮ ಸಪೋರ್ಟು, ನಿಮ್ಮ ಪ್ರೀತಿ, ನಿಮ್ಮ ಮೊದಲು ನನಗೆ ಹೇಗೆ ಕೊಡ್ತಾಯಿದ್ರಿ ಅದೇ ರೀತಿ ನಾನು ನಿಮ್ಮದೆಲ್ಲ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾವತ್ತೂ ಮರ್ತಿಲ್ಲ ನಾನು, ಕೊನೆ ಯಾವತ್ತೂ ನಿಮ್ಮನ್ನ ಯಾರನ್ನೂ ಮರ್ತಿಲ್ಲ ನಾನು. ನಮ್ಮ ಇವರು ಸೀನು ಚಿನ್ನಮ್ಮ ಅವರು ಅಷ್ಟೇ, ಅಕ್ಕ ಅಕ್ಕ ಮಿಸ್ you ಅಕ್ಕ ಅಂತ ಹಾಕ್ತಾ ಇರ್ತಾರೆ ಮೆಸೇಜ್ನ. ಎಷ್ಟು ಖುಷಿ ಪಡ್ತೀನಿ ಗೊತ್ತಾ ನಾನು. ಸ ನಮ್ಮ ಫ್ಯಾಮಿಲಿ ಥರನೇ ಎಲ್ಲರೂ, ನಮ್ಮ ಫ್ಯಾಮಿಲಿ ಇನ್ನೊಂದು ನಂದು ಒಂದು ರಿಯಲ್ ಫ್ಯಾಮಿಲಿ, ಒಂದು ನಮ್ಮದು ಫ್ಯಾಮಿಲಿ ಅಂದರೆ ಇದೊಂದು ವೈಟಿ ಫ್ಯಾಮಿಲಿ ಅಂತಲೇ ಇಟ್ಕೊಂಡಿದ್ದೀನಿ ನಾನು. ಅಷ್ಟು ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ದಾರೆ. ನಾನು ವೈಟಿಗೆ ಬರಲಿಲ್ಲ ಅಂದರೆ ಇದು ಯಾ ಇದು ಯಾವುದೋ ನನಗೆ ಸಿಗ್ತಾನೆ ಇರಲಿಲ್ವಾ, ಇಲ್ಲಿ ಇಲ್ಲ ಅಲ್ವಾ ಅನ್ಸು ಅನಿಸುತ್ತೆ ಒಂದೊಂದ್ಸಲ ನನಗೀಗ. ಪೊಲಿಟಿಕಲಿ ನನಗೊಂದು ಒಳ್ಳೆ ನೇಮು ಫೇಮು ಸಿಕ್ಕಿರೋದನ್ನು ಕೂಡ ನಾನು ವೈಟಿಯಿಂದನೇ. ಇದು ಯಾವತ್ತೂ ಮರೆಯೋಕ್ಕೆ ಚಾನ್ಸೇ ಇಲ್ಲ, ನಾನು ಯಾವತ್ತೂ ಮರೆಯಲ್ಲ. ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ನನ್ನ ಜೊತೆ ಯಾವಾಗಲೂ ಇರಲಿ ಅಂತ ನಾನು ಕೇಳ್ಕೊತೀನಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ಬನ್ನಿ ನನ್ನ ಜೊತೆ. ಯಾರ್ಯಾರು ಸುಮಾರು ಜನ ಬಿಟ್ಬಿಟ್ಟಿದ್ದಾರೆ, ಇವರು ಪ್ರೇಮುಲ್ಲಾಳ್ ಬಿಟ್ಟಿದ್ದಾರೆ ಸರು, ಅವರು ನನಗೆ ಮೆಸೇಜ್ ಹಾಕ್ತಾ ಇರ್ತಾರೆ, ಸರ್ ಬನ್ನಿ ಕಮ್ ಬ್ಯಾಕ್ ಮಾಡಿ, ಯಾರ್ಯಾರು ಬಿಟ್ಟಿದ್ದೀರಾ ಅವರೆಲ್ಲ ಕಮ್ ಬ್ಯಾಕ್ ಮಾಡಿ, ಇದೇ ಥರ ಫ್ರೆಂಡ್ಸ್ ಥರ ಇರೋಣ, ಬರಲಿ ಬರದೇ ಇರಲಿ. ಈಗಲೂ ಏನು ಬರ್ತಾ ಇಲ್ಲ ಅಲ್ವಾ ದುಡ್ಡೆಲ್ಲ ನಮಗೆ, ಅಂದರೂ ನಾವು ಎಷ್ಟು ಎಲ್ಲರೂ ಒಟ್ಟೆ ಒಗ್ಗಟ್ಟಾಗಿ ಎಷ್ಟು ಚೆನ್ನಾಗಿದ್ದೀವಲ್ಲ, ಅದೇ ರೀತಿಯೇ ವೀಡಿಯೋಸ್ ಹಾಕ್ಕೊಂಡು ಎಲ್ಲರಿಗೂ ಒಬ್ರಿಗೊಬ್ರಿಗೆ ಸಪೋರ್ಟ್ ಮಾಡ್ಕೊಂಡು ಖುಷಿಯಾಗಿರೋಣ, ಓಕೆನಾ? ನಾನು ಆದಷ್ಟು ಡೈಲಿ ರೊಟೀನ್ ನಾನು ಏನಿದೆ ಅದನ್ನು ಹಾಕ್ಕೊಂಡು ಬರ್ತೀನಿ ಲಾಗ್ಸ್ ರೀತಿಲಿ. ಮಧ್ಯ ಮಧ್ಯ ಬೇಬಿ ಕೇರು ಮತ್ತು ಜಾಸ್ತಿ ನಂದು ವೀಡಿಯೋಸ್ ಹಳೆ ವೀಡಿಯೋಸೇ ಓಡ್ತಾ ಇರೋದು ಬೇಬಿ ಕೇರ್ ಬಗ್ಗೆ. ಆ ವೀಡಿಯೋಸ್ ನಾನು ಹಾಕ್ತಾ ಇರ್ತೀನಿ. ಯಾವುದಾದ್ರು ಕ್ವೆಶನ್ ಇದ್ದರೆ ನನಗೆ ಕೇಳಿ, ನಾನು ಅದ್ರ ಬಗ್ಗೆ ವೀಡಿಯೋ ಮಾಡಿ ಹಾಕ್ತಾ ಇರ್ತೀನಿ. daily vlog ಅಂತೂ ಮಾಡ್ತಾ ಇರ್ತೀನಿ ಇನ್ಮೇಲಿಂದ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Thank you so much. ತುಂಬ ಜನ ನನ್ನ ಸಾರಿ ಹೇಳಬೇಕು ನಾನು ಇದನ್ನು, ತಮಿಳಲ್ಲಿ ಒಬ್ಬರು ಇದ್ದಾರೆ, ಸಾರಿ ಅವ್ರ ಹೆಸರು ಮರ್ತ್ಬಿಡ್ತೀನಿ. ಅವರು ನಾನು ಯಾವತ್ತೂ ಆರು ತಿಂಗ್ಳಿಗೆ ಬಿಟ್ಟು ಒಂದು ವರ್ಷಕ್ಕೆ ಬಿಟ್ಟು ಒಂದು ವೀಡಿಯೋ ಹಾಕಿದ್ರು ನನ್ನ ವೀಡಿಯೋ ನೋಡಿ ಕಮೆಂಟ್ ಮಾಡಿರ್ತಾರೆ. ಅವ್ರ ಹೆಸರು ಸಾರಿ ನೋಡಿಬಿಟ್ಟೆ ನಾನು, ಮತ್ತೆ ವೀಡಿಯೋ ಇನ್ನೊಂದು ವೀಡಿಯೋನಲ್ಲಿ ಹೇಳ್ತೀನಿ. ಎಷ್ಟು ಖುಷಿಯಾಗುತ್ತೆ ಗೊತ್ತಾ ನನಗೆ ನಿಜವಾಗ್ಲೂ ಹಳೆಯ ಫ್ರೆಂಡ್ಸ್ ಎಲ್ಲ, ಅವ್ರನ್ನೆಲ್ಲ ನೆನೆಸ್ಕೊತಾ ಇರ್ತೀನಿ ನಾನು ಯಾವಾಗಲೂ. ಅವ್ರ ಕಮೆಂಟ್ಸ್ ಎಲ್ಲ ನನ್ನ ಜೊತೆನೇ ಇದೆ ಸ್ಕ್ರೀನ್ಶಾಟ್ ಜೊತೆಲಿ, ಅದನ್ನೆಲ್ಲ ಒಂದ್ಸಲ ಹಾಕ್ತೀನಿ ಕಮ್ಯುನಿಟಿನಲ್ಲಿ, ಎಲ್ಲರದು ಹಾಕ್ತೀನಿ ಮತ್ತೆ ನಾನು. <laughs> Thank you. ಈ ವಿಡಿಯೋ ಇಷ್ಟು ಇನ್ನು ನನ್ನ ಸುಮಾರು ಜನ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಂತೆ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. Thank you so much.
Love you all, bye bye, take care. ಒಂದು ಇನ್ನೊಂದು ಹೇಳಬೇಕಿತ್ತು, ಲೈವ್ ಮಾಡ್ತೀನಿ ಒಂದು ಎರಡು ಸಲ. ತುಂಬ ನನ್ನ ನಿಜವಾಗ್ಲೂ ನನಗೆ ವೀಡಿಯೋಸ್ಗಿಂತ ಲೈವಲ್ಲೇ ತುಂಬ ನಾನು ಫೇಮಸ್ ಆಗಿದ್ದು. ನನ್ನ ತುಂಬ ಖುಷಿ ಪಟ್ಕೊಂಡು ಬರ್ತಾಯಿದ್ರು ಎಲ್ಲರೂ ನನ್ನ ಲೈವ್ಗೆ. ಇನ್ನೊಂದೆರಡು ಸಲ ಲೈವ್ ಬರ್ತೀನಿ, ಬನ್ನಿ ನನ್ನ ಜೊತೆ. ನನಗೆ ಎಲ್ಲರೂ ಎಲ್ಲರ ಸಪೋರ್ಟು ಇರಲಿ, ನನ್ನ ಸಪೋರ್ಟು ನಿಮ್ಗೆಲ್ಲರ ಜೊತೆಗೆ ನಿಮ್ಮೆಲ್ಲರಿಗೂ ಯಾವಾಗಲೂ ಇರುತ್ತೆ. Thank you, thank you so much, bye bye, take care, love you all.